ನಮಸ್ತೆ ಸಿಂಹ ರಾಶಿಯವರ ಜನವರಿ ತಿಂಗಳು ಹೇಗಿದೆ? ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಓಕೆ, ಯಾರ್ಯಾರಿಗೆ ಎಂಗೇಜ್ಮೆಂಟ್ ನಿಂತೋಗಿತ್ತು ಆ ಎಂಗೇಜ್ಮೆಂಟ್ ಮತ್ತೆ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ಶುಕ್ರ ಚೆನ್ನಾಗಿದ್ದಾರೆ, ಸೂರ್ಯ ಚೆನ್ನಾಗಿದ್ದಾರೆ, ಮತ್ತೆ ಬುಧ ಶನಿ ಇಬ್ರು ಕೂಡ ಚೆನ್ನಾಗಿದ್ದಾರೆ. ಸೊ ಹೆಚ್ಚು ಅನುಕೂಲ ಆಗತ್ತೆ ಮುಂದಿನ ದಿನಗಳಲ್ಲಿ ಇನ್ನ ಅನ್ನುವಂಥದ್ದು ಇದೆ. ನಿಮ್ಮ ಜೀವನ ಹೇಗಿರ್ಬೇಕು ಅಂತ ಆಸೆ ಪಟ್ಟಿದ್ರು ಅದಕ್ಕಿಂತ ಹೆಚ್ಚಿನ ರೀತಿಲಿ ನಿಮ್ಮ ಜೀವನ ನಡೆಯುತ್ತೆ. ಎಲ್ಲೋ ಒಂದ್ ಕಡೆ ಸ್ವಲ್ಪ ನೆಗೆಟಿವಿಟಿ ನಿಮ್ಮ ಲೈಫಲ್ಲಿ ಇದೆ, ಅದನ್ನ ಸ್ವಲ್ಪ ಹೋಗ್ಲಾಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಇನ್ಫಾರ್ಮೇಶನ್ ಎಲ್ಲಿ ಲೀಕ್ ಆಗ್ತಾ ಇದೆ ಅನ್ನುವಂಥದ್ದು. ಎಲ್ಲೋ ಒಂದ್ ಕಡೆ ನಿಮ್ಮ ಫೋನು ಅಥವಾ ನಿಮ್ಮ ಐಡಿನೂ ಹ್ಯಾಕ್ ಆಗ್ತಾ ಇರಬಹುದು, ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ವಲ್ಪ ಚಾಲೆಂಜಸ್ ಇನ್ನೊಂದು ಸ್ವಲ್ಪ ದೂರ ನಿಮ್ಮನ್ನ ಕರ್ಕೊಂಡು ಹೋಗಬಹುದು ಅನ್ನುವಂಥದ್ದು ಕೂಡ ಇದೆ. ಸರಿಯಾಗಿ ಕಮ್ಯುನಿಕೇಟ್ ಮಾಡ್ಕೊಳ್ಳಿ ಜನಗಳ ಜೊತೆ ಅನ್ನುವಂಥದ್ದು ಇದೆ. ಗಾಸಿಪ್ಪಿಗೆ ಕಿವಿ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮಿಂದ ಯಾರಿಗಾದ್ರೂ ಈ ಥರ ಸಮಸ್ಯೆ ಆಗಿದ್ರೆ ಅವ್ರ ಹತ್ರ ಸಾರಿ ಕೇಳೋದು ಅಥವಾ ಆ ತಪ್ಪನ್ನ ಸರಿಪಡಿಸ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಓಕೆ, ಸೊ ಒಟ್ನಲ್ಲಿ ನಿಮ್ಮ ಒಂದು ಮಾಹಿತಿಯಲ್ಲೂ ಸೋರಿಕೆ ಆಗದೆ ಇರೋ ಹಾಗೆ ಎಚ್ಚರಿಕೆನ ವಹಿಸಿ. ಸಡನ್ ಎಲ್ಲೋ ಟ್ರಿಪ್ ಹೋಗ್ಬೇಕಾದಂಥ ಅನಿವಾರ್ಯತೆ ಬರಬಹುದು ಅನ್ನುವಂಥದ್ದು ಇದೆ. ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಆಯ್ಕೆ ನಿಮ್ಗೆ ಇದೆ, ಹಾಗಾಗಿ ನಿಮ್ಗೇನ್ ಸರಿ ಅನ್ಸುತ್ತೋ ಅದನ್ನ ಮಾಡಿ ಅನ್ನುವಂಥದ್ದು ಇದೆ. ಸ್ವಲ್ಪ ವಾಸ್ತವದಲ್ಲಿ ಇರಿ, ಭ್ರಮೆಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಸೊ ಸೀಕ್ರೆಟ್ಸ್ ಇದೆ, ಸ್ವಲ್ಪ ನೆಗೆಟಿವ್ ಎನರ್ಜಿ, ಟ್ರ್ಯಾಪಿಂಗ್ ಎನರ್ಜಿಲಿ ಇರಬಹುದು ಕೆಲವರು. ಹುಷಾರಾಗಿ ಇರಿ ಅಂತ ಹೇಳೋದ್ಕಿಂತ ಎನರ್ಜಿ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು, ನೆಗೆಟಿವಿಟಿನ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥ ರೀತಿಲಿ ಇಲ್ಲಿ ಇದೆ. ಸೊ ನಿಮ್ಮ ಜೀವನ ನಿಮ್ಗೆ ಬಿಟ್ಟಂತ ವಿಚಾರ. ಓಕೆ, ಕೆಲವೊಂದು ಸ್ಪಿರಿಟ್ಸ್ ನಿಮ್ಗೆ ಮೆಸೇಜ್ ಕೊಡ್ಲಿಕ್ಕೆ ಬಯಸ್ತಾ ಇದೆ. ಸೊ ಅದೇನು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೀಕ್ರೆಟ್ ಇದೆ, ಏನೋ ಸೀಕ್ರೆಟ್ ಇದೆ, ಆ ಸೀಕ್ರೆಟ್ ಏನು ಅಂತ ತಿಳ್ಕೊಳ್ಳಿ. ಓಕೆ, ಆ ಸೀಕ್ರೆಟ್ ಏನು, ಈ ಮುಖವಾಡ ಯಾರ್ದು, ಅದ್ರ ಹಿಂದೆ ಇರುವಂತ ಸೀಕ್ರೆಟ್ ಏನು, ಇದನ್ನ ತಿಳ್ಕೊಳ್ಳಿ. ಬ್ರಹ್ಮ ಇದ್ದಾರೆ, ಸೊ ಎಸ್, ನಿಮ್ಮ ಕ್ರಿಯೇಟಿವಿಟಿ ಹೀಗೆ ಮುಂದುವರಿಯಲಿ. ಇಡೀ ಜಗತ್ತಿಗೆ ಖುಷಿ ಕೊಡುವಂಥ ಏನೋ ಒಂದು ವಿಚಾರ ನಡೆಯೋದ್ರಲ್ಲಿ ಇದೆ. ಅದರಿಂದ ನಿಮಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗತ್ತೆ. ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಶ್ರೀ ಕೃಷ್ಣನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಯಾರೋ ಹಸುನ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಅದರಿಂದ ಕೂಡ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಯಾರೋ ಲವ್ ಬರ್ಡ್ ಅನ್ನ ಕೂಡ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಬಟ್ ಪಕ್ಷಿಗಳನ್ನ ಮನೇಲಿ ಇಡಬೇಡಿ. ಓಕೆ, ಹೊಸ ವಾಹನ ಖರೀದಿ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಕಂಗ್ರ್ಯಾಚುಲೇಷನ್, ಶ್ರೀ ಕೃಷ್ಣನ ಆಶೀರ್ವಾದ ಇದೆ. ಸೊ ಕೆಲವರು ಹೊಸ ಕಾಲ್ಗೆಜ್ಜೆನ, ಹೊಸ ಕಾಲುಂಗ್ರನ ಕೂಡ ತಗೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಅಂತಿಮ ಹಂತದಲ್ಲಿ ಇದೆ. ನ್ಯೂ ಬಿಗಿನಿಂಗ್ ಬರ್ತಾ ಇದೆ. ಸಾಕಷ್ಟು ಸ್ಟಕ್ ಎನರ್ಜಿಲಿ ಇದ್ದೀರಾ, ಆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಅನ್ನ ಚೆನ್ನಾಗಿ ಇಟ್ಕೊಳ್ಳಿ. ಸ್ವಲ್ಪ ತಾಳ್ಮೆಯಿಂದ ಇರೋದನ್ನ ಇನ್ನ ಹೆಚ್ಚು ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು. ಭೂಮಿ ವಿಚಾರದಲ್ಲಿ ಲಾಭ ಇದೆ. ಪ್ರಯಾಣ ಕೂಡ ಎಲ್ಲೋ ಹೋಗ್ತೀರಾ. ಆಲ್ಮೋಸ್ಟ್ ಆಲ್ ಎಲ್ಲ ರಾಶಿಗಳಿಗೂ ಕೂಡ ಮೂನ್ ಕಾರ್ಡ್ ಬರ್ತಾನೆ ಇದೆ. ಮೇ ಬಿ ಈ ವರ್ಷ ಚಂದ್ರ ತುಂಬಾ ಸ್ಟ್ರಾಂಗ್ ಆಗಿ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ತಾಯಿನ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಮೂಡ್ ಸ್ವಿಂಗ್ಸ್ ನಿಮ್ಮ ಮೂಡನ್ನ ಚೆನ್ನಾಗಿ ಇಟ್ಕೊಳ್ಳಿ. ಹೇಳ್ಬೇಕಾದಂಥ ವಿಚಾರನ ಸರಿಯಾಗಿ ಹೇಳಿ. ಓಕೆ, ಸಿಂಗಲ್ ಪೇರೆಂಟ್ಸಿಗೆ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ರೀಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಪ್ರಯಾಣ ಸುಖಕರವಾಗಿ ಇದೆ. ವಿದೇಶ ಪ್ರಯಾಣ ಆಗಿರ್ಬೋದು ಅಥವಾ ಬೇರೆ ರೀತಿಲಿ ಪ್ರಯಾಣ ಆಗಿರ್ಬೋದು. ನೋಡಿ, ಮೂನ್ ಕಾರ್ಡ್ ಮತ್ತೆ ಮತ್ತೆ ಇದೆ. ಸೊ ಖಂಡಿತವಾಗ್ಲೂ ಟೇಕ್ ಕೇರ್. ಜನಗಳ ಮಾತಿಗೆ ತಲೆಗೆಡ್ಸ್ಕೊಳ್ಬೇಡಿ. ಜನಗಳು ಮಾತಾಡ್ತಾನೆ ಇರ್ತಾರೆ. ನಿಮ್ಗೆ ನೀವು ಸರಿ ಅನ್ಸಿದ್ರೆ ಸಾಕು, ಹೋಗ್ತಾನೆ ಇರಿ ಅನ್ನುವಂಥದ್ದು ಇದೆ. ಅಗೇನ್ ಸನ್ ಅಂಡ್ ಮೂನ್ ಇದೆ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಎನರ್ಜಿ ಕೂಡ ಇಲ್ಲಿ ಇದೆ. ರೀಮ್ಯಾರೇಜ್ ಜೊತೆಗೆ ಸಿಂಗಲ್ಸಿಗೆ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ಬೇರೆ ಊರಿನಿಂದ ಅಥವಾ ಬೇರೆ ದೇಶದಿಂದ ನಿಮ್ಗೆ ಪ್ರಪೋಸಲ್ ಬಂದು ಮದುವೆ ಆಗುವಂತ ಸಾಧ್ಯತೆ ಇದೆ. ಜಾಬ್ ಪ್ರಪೋಸಲ್ ಬರುತ್ತೆ. ಆನ್ಲೈನ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೂ ಕೂಡ ನಿಮ್ದು ಏನೋ ಪ್ರಪೋಸಲ್ ಬರುವಂತ ಸಾಧ್ಯತೆ ಇದೆ. ಮದುವೆ ವಿಚಾರದಲ್ಲಿ ಕೆಲವರಿಗೆ ಶುಭ ಸೂಚನೆ ಇದೆ. ಮದುವೆ ಮಾಡ್ತೀರಾ, ಮದುವೆ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀರಾ. ಬಹಳಷ್ಟು ಜನಕ್ಕೆ ಪಾಪು ಕೂಡ ಆಗತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಬರುತ್ತೆ. ಫೈನಾನ್ಷಿಯಲಿ ಸಕ್ಸಸ್ ಕೂಡ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ಎಲ್ಲ ಕಳ್ಕೊಂಬಿಟ್ಟಿದೀನಿ, ಮುಗ್ದೋಯ್ತು ನನ್ನ ಜೀವನ, ಇನ್ನೇನು ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿರೋರು, ಸದ್ಯಕ್ಕೆ ಲವ್ ಲೈಫಲ್ಲಿ ಬೇಜಾರು ಮಾಡ್ಕೊಂಡಿರೋರು ಅಥವಾ ಎಲ್ಲರೂ ನನ್ನನ್ನ ಕೈ ಬಿಟ್ರು ಅಂತ ಅನ್ಕೊಂಡಿರೋರು, ನಿಮ್ಮ ಕೆರಿಯರ್ ಕಡೆ ಗಮನನ ಕೊಡಿ, ಹೆಚ್ಚು ಅನುಕೂಲ ಆಗತ್ತೆ.
ನಿಮ್ಮನ್ನ ಬಿಟ್ಟು ಹೋದವರು ಮತ್ತೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಮಕ್ಕಳ ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಕಳ್ಕೊಂಡಿದ್ ಯಾವುದು ನಿಮ್ದಲ್ಲ, ನಿಮ್ಮದು ಅನ್ನೋದು ಇನ್ನ ನಿಮ್ಮ ಜೀವನಕ್ಕೆ ಬಂದಿಲ್ಲ. ಸದ್ಯಕ್ಕೆ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕನಸುಗಳು ತುಂಬಾ ವಿಶೇಷವಾಗಿದೆ. ಕನಸಿನಲ್ಲಿ ನಿಮ್ಮ ತಂದೆ ಕಡೆಯಿಂದ ಅಥವಾ ನಿಮ್ಮ ಬ್ರದರ್ ಕಡೆಯಿಂದ ನಿಮ್ಗೆ ಕೆಲವೊಂದಿಷ್ಟು ಸಂದೇಶಗಳು ಬರುತ್ತೆ. ಅದನ್ನ ಸರಿಯಾಗಿ ನೆನ್ಪಿಟ್ಕೊಂಡು ಪಾಲಿಸಿ ಇಷ್ಟ ಇದ್ರೆ ಅನ್ನುವಂಥದ್ದು ಕೂಡ ಇದೆ. ಒಟ್ನಲ್ಲಿ January full of travel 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 ಮಾಡ್ತಾನೆ ಇರ್ತೀರಾ ಅನ್ನುವಂಥ ರೀತಿಲಿ ಇದೆ. ಹಾಗಾಗಿ ಎಲ್ಲೆಲ್ಲಿ ಹೋಗ್ಲಿಕ್ಕೆ ಇಷ್ಟ ಬರುತ್ತೋ ಹೋಗಿ ಅನ್ನುವಂಥದ್ದು. ಸೊ ಹೀಲಿಂಗ್ ಫ್ಯಾಮಿಲಿ ಇಶ್ಯೂಸ್ ಇದೆ. ಸೊ ಫ್ಯಾಮಿಲಿ ಇಶ್ಯೂಸ್ನ ಸರಿಯಾಗಿ ಸಾಲ್ವ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಮ ಲವ್ ಲೈಫಲ್ಲಿ ಅನ್ನುವಂಥದ್ದು. ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ತುಂಬ ಸಕ್ಸಸ್ ನೋಡ್ತೀರಾ. ವೆಡ್ಡಿಂಗ್ ಬರುವಂಥ ಸಾಧ್ಯತೆ ಇದೆ. ತುಂಬ ರೊಮ್ಯಾಂಟಿಕ್ ಆಗಿ ಮಂತ್ ಹೋಗುವಂಥ ಸಾಧ್ಯತೆ ಇದೆ. ಓಪನ್ ಮೈಂಡ್ ಇಟ್ಕೊಳ್ಳಿ. ನಿಮ್ಮ ಪ್ರೇಮಿ ಅಥವಾ ನೀವು ಮ್ಯಾರೇಜ್ ಆಗುವಂಥ ಹುಡುಗ ನೀವು ಅನ್ಕೊಂಡಂಥ ರೀತಿ ಇರುವುದಿಲ್ಲ, ನಿಮಗೆ ಟೋಟಲಿ ಝೆಡ್ ಅಪೋಸಿಟ್ ಅಲ್ಲಿ ಇರ್ತಾರೆ. ಜೊತೆಗೆ ಮುಖವಾಡ ಇದೆ ಪ್ರೀತಿ ವಿಚಾರದಲ್ಲಿ, ಇದನ್ನ ಸ್ವಲ್ಪ ಗಮನ ಹರಿಸ್ಕೊಳ್ಳಿ. ನಂಬಿಕೆ ಬೇರೆ, ಮುಖವಾಡ ಬೇರೆ, ಇದೆರಡರ ಮಧ್ಯದ ವ್ಯತ್ಯಾಸನ ನೀವು ತಿಳ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇಲ್ಲಿ ಇದೆ. ಬಸವಣ್ಣನ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ನಿಮ್ಗೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಬೇಕು ಅಂದ್ರೆ ಮಲ್ಲಿಕಾರ್ಜುನನ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಕೂಡ ಹೆಚ್ಚು ಅನುಕೂಲ ಆಗತ್ತೆ. So go the right time, the time is right ಅಂತ ಇದೆ. ಸೊ ಎಸ್, ಮುಂದುವರ್ಸಿ, ಈ ಸಮಯ ಸರಿ ಇದೆ ಅಂತ ಇದೆ. ಕೆಲವು ವಿಚಾರಗಳಿಗೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ನೋ ಅಂತ ಕೂಡ ಇದೆ. 10 10 ಇದೆ, ಟೇಕ್ ಆಕ್ಷನ್ ಅಂತ ಇದೆ. ಸೊ 41 ಕೂಡ ಇದೆ, 111 ಕೂಡ ಇದೆ. ಕರೆಕ್ಟ್. ಇಂಟ್ಯೂಷನ್ ಚೆನ್ನಾಗಿದೆ, ಅಲರ್ಟ್ ಆಗಿ ಇರಿ, ಸ್ವಲ್ಪ ಎಮೋಷನ್ಸ್ನ ಸ್ವಲ್ಪ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಆಶೀರ್ವಾದ ಇದೆ ದೇವ್ರದ್ದು, ಸಾಕಷ್ಟು ಬ್ಲೆಸ್ಸಿಂಗ್ಸ್ ನಿಮ್ ಜೊತೆ ಇದೆ. ಇಲ್ಲಿ ನೋಡಿದ್ರೆ 11101 ಇಲ್ಲಿ ಇದೆ, ಇಲ್ಲಿ 11 ಇದೆ. So 1 is most important in your life. Again January ಕೂಡ ಇಂಪಾರ್ಟೆಂಟ್ ಇದೆ.
ಮದರ್ ಅರ್ತ್ ಇದೆ, ಭೂಮಿ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಥವಾ ತಾಳ್ಮೆಯಿಂದ ಇರಿ. ಡಿಸೈರ್ ನಿಮಗೆ ಇನ್ನ ಒಳ್ಳೇದು, ನಿಮಗೆ ಡಿಸೈರ್ ಅನ್ಸುವಂಥ ಜೀವನ ಶೈಲಿ ನಿಮ್ದಾಗತ್ತೆ. ಸೊ ಎಸ್, ನಿಮ್ಮ ಪ್ಯಾಷನ್ ಏನಿದೆ ಅದನ್ನ ಮಾಡಿ. ಹೆಚ್ಚು ರಿಮೈಂಡಿಂಗ್ ಸೆಂಟರ್ ಅಂತ ಇದೆ, ಡಿ ಕಟ್ಲರ್ your life ಅಂತ ಇದೆ. ಸೊ ಹೊರಗೆಲ್ಲೂ ಭಗವಂತನ ಹುಡುಕ್ಬೇಡಿ, ನಿಮ್ಮೊಳಗೆ ಭಗವಂತನ ಹುಡುಕಿ ಅನ್ನುವಂಥದ್ದು. ಜೊತೆಗೆ ಇದೊಂದು ವಾರ್ನಿಂಗ್ ಇದೆ, ಅವಾಗಿಂದ ಹೇಳ್ತಾ ಇದ್ದೀನಿ. ಸೊ ಲೈಫಲ್ಲಿ ಸ್ವಲ್ಪ ನೆಗೆಟಿವಿಟಿ ಇದೆ, ಅದನ್ನ ಸ್ವಲ್ಪ ಕಂಟ್ರೋಲಿಗೆ ತಗೊಳ್ಳಿ, ಆ ನೆಗೆಟಿವಿಟಿನ ಹೋಗ್ಲಾಡ್ಸೋದ್ರ ಕಡೆ ಗಮನನ ಕೊಡಿ. ಸೊ ಬನ್ರಿ ಸ್ವಲ್ಪ ಲೆಟರ್ಸ್ ನೋಡೋಣ. CM, ಯಾರೋ CM ಆಗ್ಬಹುದು, CMನ ಭೇಟಿ ಆಗಬಹುದು, ಯಾರೋ ಹಿಮಾಲಯ ಟ್ರಿಪ್ ಹೋಗ್ಬೋದು, ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಏನೋ ಇದೆ. ಬ್ರೂ ಹೆಡ್ ಆಫೀಸಲ್ಲಿ ನಿಮಗೇನೋ ಕೆಲಸ ಸಿಗ್ಬೋದು. ಕ್ರಿಸ್ಮಸ್ ಮತ್ತು ಈದ್ ಮಧ್ಯೆ ಏನೋ ಕೆಲವು ವಿಚಾರಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ಎಕ್ಸ್ ಕೂಡ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ್ದೋ ಮದುವೆ ಕೂಡ ಅನ್ಎಕ್ಸ್ಪೆಕ್ಟೆಡ್ಲಿ ಫಿಕ್ಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಕ್ಸ್ಮಸ್, ಓಕೆ, ಸಿ ಹೆಬ್ಬಾಳ ಅಂತ ಕೂಡ ಕೇಳಿಸ್ತಾ ಇದೆ. CMHBRUEXMVD ಅಂತ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸೊ ಎಸ್, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮದ ಹಾದಿಲಿ ನಡೀರಿ. ಸೊ ನಿಮ್ಮಿಷ್ಟ, ನಿಮ್ಮ ಜೀವನ, ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಎಲ್ಲರೂ ನಗ್ನಗ್ತಾ ಇರೋ ಹಾಗಾಗ್ಲಿ. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಮತ್ತೊಮ್ಮೆ ಭಕ್ತಿಯಿಂದ ಹೇಳೋಣ, ಜೈ ಶ್ರೀ ರಾಮ್.